ನಿನ್ನ ಸ್ವಧರ್ಮವನ್ನು ನೆನಪು ಮಾಡಿಕೊಂಡಾಗಲಾದರೂ, ಈಗ ಒಂದು ದೃಷ್ಟಿಯಿಂದ ಜನರಲ್ ಸೆನ್ಸಲ್ಲಿ ಹೇಗೂ ದೇಹ ಇಲ್ಲವಾಗ್ತದೆ, ಮತ್ತೆ ಹುಟ್ಟುತ್ತದೆ, ದೇಹಕ್ಕೆ ನಾಶವಿದೆ, ದೇಹದ ಒಳಗಿರುವವನಿಗೆ ನಾಶವಿಲ್ಲ. ಇದು ಒಂದು ಹಂತದ ದೇಹದ ಆಚೆಗೆ ಹೋಗುವವರ ಕಥೆ. ನೀನು ದೇಹದಲ್ಲಿಯೇ ಇರುವ ಕ್ಷತ್ರಿಯ ಭಾವಕ್ಕೆ ಬಾ. ಕ್ಷತ್ರಿಯ ಏನು ಮಾಡಬೇಕು? ಎದುರಿಗಿರುವ ಶತ್ರುವನ್ನು ಕೊಲ್ಲಬೇಕು. ಅವನು ಅದರ ವೀಕ್ ಪಾರ್ಟು ಯೋಚನೆ ಮಾಡಲಿಕ್ಕಿಲ್ಲ, ಇದು ಹೀಗಾಗ್ತದ ಹಾಗಾಗ್ತದ, ನಾನು ಸೋಲ್ತೇನ ಗೆಲ್ತೇನ, ಅವನು ಮುನ್ನಡೆ ಇಡು ಅಷ್ಟೇ, ಅವನಿಗೆ ಇನ್ನೇನು ಗೊತ್ತಿಲ್ಲ. ನನ್ನ ದೇಶ, ನನ್ನ ಭಕ್ತಿ, ನನ್ನ ಪ್ರೇಮ, ನಾನು ಅದಕ್ಕಾಗಿ ದುಡಿಬೇಕು. ಈ ಕ್ಷಾತ್ರ ಧರ್ಮದ ದೃಷ್ಟಿಯಿಂದ ಯೋಚಿಸಿದಾಗ ಕೂಡ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ಮಾಡ್ತಾ ಇರುವುದು ಅನಾರ್ಯಜುಷ್ಟಂ ಅಸ್ವರ್ಗ್ಯಂ ಅಕೀರ್ತಿಕರಂ ಅರ್ಜುನ ಅಂತ ಪ್ರಥಮದಲ್ಲಿ ಹೇಳಿದ್ದ. ಇಲ್ಲಿ ಮತ್ತೊಮ್ಮೆ ಹೇಳ್ತಾನೆ, ನೋಡು, ನೀನು ನಿನ್ನ ಧರ್ಮವನ್ನು ನೆನೆದಾದರೂ ಕೂಡ ಯುದ್ಧದಿಂದ ಹಿನ್ನಡೆಯಬಾರದು ಅಥವಾ ಕೊಲ್ಲುವುದನ್ನು ತಪ್ಪು ಅಂತ ಭಾವಿಸಬಾರದು. ಅಧ್ಯಾತ್ಮದ ಭಾಗದಿಂದ ಕೊಲ್ಲುವುದಲ್ಲ ಅನ್ನೋದು ಬೇರೆ ವಿಷಯ. ಧರ್ಮ, ನಿನ್ನ ಸ್ವಧರ್ಮ ಇದೆ, ಅದಕ್ಕನುಗುಣ ಸ್ವಭಾವ, ಅದಕ್ಕನುಗುಣವಾಗಿಯೂ ಕೂಡ ಕೊಲ್ಲುವುದು ಕಷ್ಟವಲ್ಲ, ನೀನು ಅದನ್ನು ಯೋಚಿಸಬೇಕು. ಒಂದು ವೇಳೆ ನೀನು ಅದನ್ನು ಹಿನ್ನಡೆ ಹಾಕಿದರೆ ನೀನು ಎಂಥ ತಪ್ಪು ಮಾಡ್ತೀವಿ? ಒಬ್ಬ ಕ್ಷತ್ರಿಯ ಯೋಧನಿಗೆ ಹೇಡಿತನ ಅಥವಾ ಪಲಾಯನವಾದ ಅನ್ನೋದು ಯಾವತ್ತೂ ಕೂಡ ಅಕೀರ್ತಿ.